ನಮಸ್ತೆ friends, welcome to Ashok Motivation Facts. ನಾನು ನಿಮ್ಮ ಪ್ರೀತಿಯ ಅಶೋಕ್. ಇವತ್ತು ಒಂದು ಚಿಕ್ಕ ಕಥೆಯೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇನೆ. ಒಂದು ಕಾಲೇಜ್ನಲ್ಲಿ ಒಬ್ಬ ವಿದ್ಯಾರ್ಥಿ ಬಹಳ ಕಲೆಯಲ್ಲಿ ಆಸಕ್ತಿ ಉಳ್ಳವನಾಗಿರ್ತಾನೆ. ಆ ವಿದ್ಯಾರ್ಥಿ ಏನಂತಂದ್ರೆ ಒಂದು ಸುಂದರವಾದಂತಹ ಚಿತ್ರಕಲೆಯನ್ನ ಮಾಡಿ ತಂದು ತನ್ನ ಗುರುಗಳಿಗೆ ತೋರಿಸುತ್ತಾನೆ. ಗುರುಗಳು ಅದನ್ನು ನೋಡಿ ಬಹಳಷ್ಟು ಆನಂದಪಟ್ಟು ಅವನಿಗೆ ಶಹಬಾಸ್ ಅಂತ ಹೇಳುತ್ತಾರೆ. ಆಗ ಆ ವಿದ್ಯಾರ್ಥಿಗೆ ಅನ್ಸುತ್ತೆ, ಈ ಒಂದು ಚಿತ್ರವನ್ನು ನನ್ನ ಎಲ್ಲ ಸಹಪಾಠಿಗಳೊಂದಿಗೆ ಹಂಚಿಕೊಳ್ಳಬೇಕೆಂಬುದಾಗಿ. ತನ್ನ ಇಂಗಿತವನ್ನ ತನ್ನ ಗುರುಗಳಿಗೆ ತಿಳಿಸುತ್ತಾನೆ. ಆಗ ಗುರುಗಳು ಹೇಳುತ್ತಾರೆ, ಓಕೆ, ನೀನು ಒಂದು ಕೆಲಸ ಮಾಡು, ಈ ಚಿತ್ರವನ್ನ ತೆಗೆದುಕೊಂಡು ಹೋಗಿ ನೋಟಿಸ್ ಬೋರ್ಡ್ ಮೇಲೆ ಹಾಕು, ಆಗ ಎಲ್ಲ ನಿನ್ನ ಸಹಪಾಠಿಗಳು ಇದನ್ನು ನೋಡುತ್ತಾರೆ ಎಂಬುದಾಗಿ. ಆಗ ಆತನು ತನ್ನ ಒಂದು ಚಿತ್ರವನ್ನು ತೆಗೆದುಕೊಂಡು ಹೋಗಿ ನೋಟಿಸ್ ಬೋರ್ಡ್ ಮೇಲೆ ಹಾಕುತ್ತಾನೆ ಮತ್ತು ಕೆಳಗಡೆ ಈ ರೀತಿಯಲ್ಲಿ ಬರೆಯುತ್ತಾನೆ, ಮೇಲಿನ ಚಿತ್ರದಲ್ಲಿ ಏನಾದರೂ ತಪ್ಪಿದ್ದರೆ ಗುರುತಿಸಿ ಅಂತ ಹೇಳಿ. ಮತ್ತೆ ನೆಕ್ಸ್ಟ್ ಡೇ ಮರುದಿವಸ ಆತನು ಕಾಲೇಜಿಗೆ ಬಂದಾಗ ಆ ಒಂದು ತನ್ನ ಚಿತ್ರದ ಮೇಲೆ ಬಹಳಷ್ಟು ಗುರುತುಗಳನ್ನ ನೋಡುತ್ತಾನೆ. ಆತನಿಗೆ ಬಹಳ ಬೇಜಾರಾಗುತ್ತೆ, ಸುಂದರವಾದ ಚಿತ್ರವನ್ನು ಈ ರೀತಿ ಎಲ್ಲ ಮಾಡಿದ್ದಾರೆ ಎಂಬುದಾಗಿ. ಮತ್ತೆ ತನ್ನ ಗುರುಗಳ ಹತ್ರ ಬಂದು ಹೇಳ್ತಾನೆ, ಗುರುಗಳೇ, ಈ ರೀತಿಯಿಂದ ನನ್ನ ಸಹಪಾಠಿಗಳು ಮಾಡಿದ್ದಾರೆ ಎಂಬುದಾಗಿ. ಆಗ ಗುರುಗಳು ಹೇಳ್ತಾರೆ, ನೀನೇನು ಬೇಜಾರು ಮಾಡ್ಕೋಬೇಡ, ಒಂದು ಕೆಲಸವನ್ನ ಮಾಡು, ಇನ್ನೊಂದು ಸುಂದರವಾದಂತಹ ಚಿತ್ರವನ್ನ ಬಿಡಿಸಿಕೊಂಡು ಬಾ ಎಂಬುದಾಗಿ ಹೇಳ್ತಾರೆ. ಮತ್ತೆ ಆ ವಿದ್ಯಾರ್ಥಿ ಏನು ಮಾಡ್ತಾನೆ ಅಂದ್ರೆ, ಅತ್ಯುತ್ತಮವಾಗಿ ಇನ್ನೊಂದು ಚಿತ್ರವನ್ನ ಬಿಡಿಸಿ ತೆಗೆದುಕೊಂಡು ಬಂದು ತನ್ನ ಗುರುಗಳಿಗೆ ತೋರಿಸುತ್ತಾನೆ. ಆಗ ಗುರುಗಳು ಹೇಳ್ತಾರೆ, ಈ ಚಿತ್ರವನ್ನ ತೆಗೆದುಕೊಂಡು ಹೋಗಿ ನೀನು ಮತ್ತೆ ಅದೇ ನೋಟಿಸ್ ಬೋರ್ಡ್ ಮೇಲೆ ಹಾಕು ಎಂಬುದಾಗಿ. ಆಗ ಎಲ್ಲ ವಿದ್ಯಾರ್ಥಿಗಳು ಕೂಡ ಅದನ್ನು ನೋಡುತ್ತಾರೆ. ಅದನ್ನು ನೋಡಿ ಮತ್ತೆ ತುಂಬಾ ಚೆನ್ನಾಗಿದೆ ಎಂಬುದಾಗಿ ಹೇಳುತ್ತಾರೆ. ಮರುದಿವಸ ಬಂದಾಗಲೂ ಕೂಡ ಅದರ ಮೇಲೆ ಒಂದು ಗುರುತು ಕೂಡ ಇರುವುದಿಲ್ಲ. ಬಟ್ ವಿದ್ಯಾರ್ಥಿ ಬಗ್ಗೆ ಪ್ರಶಂಸೆ ಇರುತ್ತೆ. ಯಾಕೆ ಅಷ್ಟೊಂದು ಪ್ರಶಂಸೆ ಆತನಿಗೆ ಬರುತ್ತಿರುತ್ತದಂದ್ರೆ, ಆತನ ಗುರುಗಳು ಆ ಯುವಕನಿಗೆ ಹೇಳಿದ ಪ್ರಕಾರ ಚಿತ್ರದ ಕೆಳಗೆ ಈ ರೀತಿ ಬರೆಯಲಾಗಿರುತ್ತದೆ, ಮೇಲಿನ ಚಿತ್ರದಲ್ಲಿ ಏನಾದರೂ ತಪ್ಪಿದ್ದರೆ ಅದನ್ನು ಸರಿಪಡಿಸಿರಿ ಅಂತ ಹೇಳಿ. ಪ್ರಿಯ ಸ್ನೇಹಿತರೆ, ನಿಮಗೆ ಗೊತ್ತಾಗಿರ್ಬೇಕು, ನಾವು ಇನ್ನೊಬ್ಬರ ತಪ್ಪನ್ನ ಬಹಳಷ್ಟು ಬೇಗ ಗುರುತಿಸುತ್ತೇವೆ, ಆದರೆ ಸರಿಪಡಿಸಬೇಕಂದ್ರೆ ಬಹಳ ಕಷ್ಟವಾಗುತ್ತದೆ. ಪ್ರಿಯ ವೀಕ್ಷಕರೇ, ಈ ಕತೆ ನಮಗೆ ಏನನ್ನು ಕಲಿಸಿಕೊಡುತ್ತದೆ ಅಂದ್ರೆ, ಸರಿ ತಪ್ಪು, ಇಲ್ಲಿ ಯಾರದು ಸರಿ ಇದೆ, ಯಾರದು ತಪ್ಪಿದೆ, ನಾವು ಏನ್ ಮಾಡಬೇಕು, ಏನು ಮಾಡಬಾರದೆಂಬುದನ್ನ ಕಲಿಯಬೇಕು. ಇಂಥ ಕಥೆಯೊಂದಿಗೆ ಮುಂದಿನ ಮತ್ತೊಂದು ವಿಡಿಯೋದಲ್ಲಿ ಬರುತ್ತೇನೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.